ಏನು ನೆನೆಸ್ಕೋಬೇಕು ನಾವು? ಆಲೂರು ಚಾಮರಾಜನಗರ ತಾಲೂಕಲ್ಲಿ ಒಂದು ದೊಡ್ಡ ಗ್ರಾಮ. ಇಲ್ಲಿ ಒಂದು ಮಧ್ಯಮ ವರ್ಗದ ಕೃಷಿ ಕುಟುಂಬದಿಂದ ಬಿ ರಾಚಯ್ಯ ಅಂತಕ್ಕಂಥ ವ್ಯಕ್ತಿ ಜನ್ಮ ತಾಳಿದ್ರು. ಅವರು ಈ ತಾಲೂಕು ಅವಿಭಾಜ್ಯ ಮೈಸೂರು ಜಿಲ್ಲೆ, ಚಾಮರಾಜನಗರ ಈಗಿನ ಜಿಲ್ಲೆ, ಚಾಮರಾಜನಗರದ ಆಲೂರು ಕೂಡ ಮೈಸೂರು ಜಿಲ್ಲೆಗೆ ಸೇರಿತ್ತು. ಹೆಚ್ಚಿನ ಸಂಖ್ಯೆ ಇಲ್ಲಿ ದಲಿತರಿದ್ದಾರೆ, ದಲಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಬಿ ರಾಚಯ್ಯ ಸಾಹೇಬರು ಇದ್ರೆ ಇವತ್ತು 102 ವರ್ಷ ಆಗ್ತಿತ್ತು ಅವ್ರಿಗೆ, ಅಲ್ವಾ? 102 ವರ್ಷ, 102 ವರ್ಷ ಆಗ್ತಿತ್ತು. ಅವರು ಕಾಲ ಆಗಿ 20 ವರ್ಷ ಕಳೆದೋಗಿದೆ, 24 ವರ್ಷ, 2000 ಇಸ್ವಿನಲ್ಲಿ 22 ವರ್ಷ ಆಗಿದೆ. ಅಂದರೆ 24 ಅಂದರೆ 82 ವಯಸ್ಸಿನಲ್ಲಿ ಅವರು ನಮ್ಮನ್ನು ಅಗಲಿದ್ದಾರೆ. 82ನೇ ವಯಸ್ಸಿನಲ್ಲಿ. ಅವರ ಬಾಲ್ಯದಿಂದ ಇಲ್ಲಿಯ ತನಕ ಅವರು ಹೇಗೆ ತನ್ನ ಬಾಲ್ಯ, ಶಿಕ್ಷಣ, ಪ್ರೌಢ ವ್ಯವಸ್ಥೆ ಮತ್ತು ಗೃಹಸ್ಥಮ, ಸಾರ್ವಜನಿಕ ಕ್ಷೇತ್ರದ ಪ್ರವೇಶ, ಸಾರ್ವಜನಿಕ ಜೀವನದಲ್ಲಿ ಹಂತ ಹಂತವಾಗಿ ಶಾಸಕರಾಗಿ, ಮಂತ್ರಿಯಾಗಿ, ಕೇಂದ್ರ ಸಚಿವರಾಗಿ, ಲೋಕಸಭಾ ಸದಸ್ಯರಾಗಿ ಮತ್ತು ರಾಜ್ಯಪಾಲರಾಗಿ ಅವರು ನಡೆದು ಬಂದಿದ್ದ ಸುದೀರ್ಘವಾದ 4 5 ದಶಕಗಳ ಕಾಲದ ಯಾತ್ರೆಯನ್ನು ನೆನೆಸುವಂಥ ಒಂದು ಸ್ಮಾರಕ ಇದು. ಅಂತ ಒಂದು ಸ್ಮಾರಕ. ಇಲ್ಲಿ ಇವರ ಸ್ಮಾರಕನ ಎಲ್ಲರ ಸ್ಮಾರಕ ಬಿಟ್ಬಿಟ್ಟು ಬಿ ರಾಚಯ್ಯನವ್ರದ್ದು ಯಾಕೆ ಬೇಕಾದಷ್ಟು ಜನ ರಾಜಕಾರಣಿಗಳು ಬಂದು ಹೋಗಿದ್ದಾರೆ, ಅವ್ರದ್ದೇ ಸ್ಮಾರಕ ಯಾಕೆ ಮಾಡಿದ್ದಾರೆ ಅಂದರೆ, ನಮ್ಮ ಮುಖ್ಯಮಂತ್ರಿ ಸನ್ಮಾನ್ಯ Siddaramaiah ನವರು, ನಾನು MLA ಆಗಕ್ಕೆ, ಇಲ್ಲಿ ನಿಂತ್ಕೊಳ್ಳೋದಕ್ಕೆ, ರಾಜ್ಯದಲ್ಲಿ ಈ ಮಟ್ಟದ ಬೆಳೆದು ಬರಲಿಕ್ಕೆ ಗುರುಸ್ಕೊಳ್ಳೋಕ್ಕೆ ಬಿ ರಾಚಯ್ಯ ಸಾಹೇಬರೇ ಮೂಲ ಕಾರಣ. ನನಗೆ ಹುಡುಕಿ ಟಿಕೆಟ್ ಕೊಟ್ಟು ಈ ಹುಡುಗ ಮುಂದೆ ಬೆಳಿಬೇಕು ಅಂತ ನಿಲ್ಲಿಸಿದವರೇ ಅವರೇ ಕಾರಣ. ಅವರು ಹೋದ್ಮೇಲೆ 89ರಲ್ಲಿ ನಂತರ ಅದೇ ಸ್ಥಾನವನ್ನು ಅಲಂಕರಿಸಿದಂಥ ನಮ್ಮ ನಾಯಕರಾದಂಥ Siddaramaiah ನವರು ಕಾರಣ. ಆ ಜೊತೆಯಲ್ಲಿ ನಮ್ಮ ರಾಜಕೀಯ ಯಾತ್ರೆ 40 ವರ್ಷದ ಜೀವನ ಈ ಥರ ನಡ್ಕೊಂಡ್ ಬಂದಿದೆ. ಬಿ ರಾಚಯ್ಯನವರು ಅಂದರೆ ಏನು? ಅವರು ಎಲ್ಲರ ಥರ ಅವ್ರು ರಾಜಕಾರಣಿನಾ? ಅವ್ರು ಏನಾದರೂ ವಿಶೇಷವಾದಂಥ ಲಕ್ಷಣ ಗುಣಲಕ್ಷಣಗಳಿದೆಯಾ ಅಂತ ವಿಶ್ಲೇಷಣೆ ಮಾಡಿದ್ರೆ, ಅವರು ಅಂದಿನ ಕಾಲದಲ್ಲಿ ಜಾತೀಯತೆ ಮತ್ತು ಅಸ್ಪೃಶ್ಯತೆಯ ನೋವನ್ನು ಅನುಭವಿಸಿದಂಥವ್ರು.
ಆ ನೋವನ್ನು ಅನುಭವಿಸಿದಂಥವ್ರು. ಅಂದಿನ ಸಂದರ್ಭದಲ್ಲಿ ಚಾಮರಾಜನಗರದಲ್ಲಿ ಆದಿ ಕರ್ನಾಟಕ ಸಭೆಯನ್ನು ಸ್ಥಾಪನೆ ಮಾಡಿ 4 ಜನ ಪ್ರಮುಖ ಮುಖಂಡರು, ಹೆಗ್ಗವಾಡಿ ರಂಗಸ್ವಾಮಿ ಅವರು ಮತ್ತು ನಮ್ಮ ಪುಟ್ಟಸ್ವಾಮಿಯವರು, ಬಾಗಡಿ ಪುಟ್ಟಸ್ವಾಮಿ ಅವರು, ಅವ್ರ ಜೊತೆಯಲ್ಲಿ ಇನ್ನಿಬ್ಬರು ಮಾದಯ್ಯನವರು, ರಾಮ ದೊಡ್ಡ ಬಸವಣ್ಣ ಮಾದಯ್ಯನವರು, 4-5 ಜನ ಪ್ರಮುಖರು ಇವರಿಗೆ ಪ್ರೋತ್ಸಾಹ ಕೊಟ್ಟು ಇವರನ್ನು ಬೆಂಬಲಿಸಿ ಇಡೀ ತಾಲೂಕಿನಾದ್ಯಂತ ದಲಿತ ಸಮುದಾಯಗಳಲ್ಲಿ ಒಗ್ಗಟ್ಟನ್ನು, ಜಾಗೃತಿಯನ್ನು ಮೂಡಿಸುವಂಥ ಪ್ರಯತ್ನ ಟೈಮ್ ಆಯ್ತಾ ಮಾಡ್ತಾ ಬಂದು ಇಡೀ 1952ನಲ್ಲಿ ಮೊದಲನೇ MLA ಆಗಿ ನಿರಂತರವಾಗಿ 85ನೇ ಇಸ್ವಿ ತನಕ ಶಾಸನಸಭೆಗೆ ಆಯ್ಕೆಯಾದರು 6 ಬಾರಿ. 1977ರಲ್ಲಿ ಲೋಕಸಭೆಗೆ ಹೋದರು, ಆಮೇಲೆ ರಾಜ್ಯಸಭಾ ಸದಸ್ಯರಾದರು.